ನಮಸ್ಕಾರ, ಓಂ ಟಿವಿ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ರೂಪೇಶ್. ಮಾಗಡಿ ಪಟ್ಟಣದ ಸಿದ್ಧರೂಢ ಸಭಾಭವನದಲ್ಲಿ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕನ್ನಡ ಸಾಹಿತ್ಯ ಪರಿಷತ್ನಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಮಾಗಡಿ ಪಟ್ಟಣದ ಸಿದ್ಧರೂಢ ಸಭಾಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ನ ಸದಸ್ಯರಾದ ಎಚ್ ಎಂ ರೇವಣ್ಣನವರು ಹಾಗೂ ಮಾಗಡಿಯ ಶಾಸಕ ಎ ಮಂಜುನಾಥ್, ಸಮ್ಮೇಳನಾಧ್ಯಕ್ಷರಾದ ಡಾಕ್ಟರ್ ಮುನಿರಾಜಪ್ಪ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷೆ ಕಲ್ಪನಾ ಶಿವಣ್ಣನವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ, ದಯಮಾಡಿ.
ಅವರೇ, ಹಿಂದಿನ ಸಿ ಎಂ ಗಣ್ಯರೇ, ಮಾತನಾಡಿದಂಥ ಜಿಲ್ಲೆಯ ಎಲ್ಲ
ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ವಿಧಾನ ಪರಿಷತ್ನ ಸದಸ್ಯರಾದ ಎಚ್ ಎಂ ರೇವಣ್ಣನವರು ಮಾತನಾಡಿ, ಈ ದಿನ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಂಡಿರುವುದು ಸಂತಸದ ವಿಷಯ. ಇಂದಿನ ಸ್ಥಿತಿ ವಿಧಾನಸೌಧದಲ್ಲೇ ಕನ್ನಡವನ್ನು ಮರೆಯುವಂತಾಗಿದೆ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕನ್ನಡಕ್ಕೆ ಉತ್ತಮವಾದ ಪ್ರಾಮುಖ್ಯತೆ ಕೊಡುತ್ತಿದ್ದರು. ಈಗ ಎಲ್ಲವನ್ನೂ ಮರೆಯುವಂತಾಗಿದೆ ಎಂದರು.
ಅಧಿಕಾರಿಗಳು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಾವು ಗ್ರಾಮೀಣ ಪ್ರದೇಶದಿಂದ ಯಾರೇ ಹೋದ್ರು ಕೂಡ ನಾವು ಕನ್ನಡದಲ್ಲಿ ಅರ್ಜಿ ಬರೀತೇವೆ. ಆಡಳಿತ ಭಾಷೆ ಕನ್ನಡ ಆಗಿದೆ. ಇವತ್ತು ನಾವೆಲ್ಲದರಲ್ಲೂ ಕನ್ನಡ ಅಂತ ಹೇಳ್ತೇವೆ. ಆದರೆ I A S officers ಬರೀತಕ್ಕಂಥ ಆ ಟಿಪ್ಪಣಿಗಳೇನಿದೆ ಅದು ಅವ್ರಿಗೆ ಅರ್ಥ ಆಗಬೇಕು. ಆ ಪರಿಸ್ಥಿತಿ ಮುಂದೆ ನಾವು ಹೋಗೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ನನಗೆ ಹೆಮ್ಮೆ ಅಂತ ಹೇಳಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು ಮತ್ತು ದೇವರಾಜ ಅರಸರವರು, ಎಚ್ ಕೆ ಪಾಟೀಲರು, ಬಸವಲಿಂಗಪ್ಪನವರು, ಅವರು ಬರೆದಿದ್ದಂಥ ಖಂಡಿಕೆಗಳು ಕನ್ನಡದ ಖಂಡಿಕೆಗಳು ಇವತ್ತಿಗೂ ಕೂಡ ಏನು I A S officers ಬರೆದಂಥ ಇಂಗ್ಲಿಷ್ ನೋಟ್ಗೆ ಅದನ್ನು ಕನ್ನಡದಲ್ಲಿ ಬರೆದು ಆರ್ಡರ್ ಮಾಡಿದಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಬಸವಲಿಂಗಪ್ಪನವರು, ದೇವರಾಜ ಅರಸ್, ಎಚ್ ಕೆ ಪಾಟೀಲ್ ಮತ್ತು ಕೆ ಎಚ್ ಪಾಟೀಲ್, ಪ್ರಸ್ತುತ ಸಿದ್ದರಾಮಯ್ಯನವರು ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಅದು ಮುಖ್ಯ. ಕೆಳ ಹಂತದಲ್ಲಿ ಅದು ಖಂಡಿತ ಬರುತ್ತೆ. ಆಡಳಿತದಲ್ಲಿ ಬರದೇ ಹೋದ್ರೆ ಕಷ್ಟ ಆಗ್ತದೆ. ಇವತ್ತು ತಹಸೀಲ್ದಾರ್ಗಳೇ ಕೊಟ್ಟಿಲ್ಲ, ಅದು ತಾಲೂಕುಗಳಲ್ಲೇ ನಡೆಯುತ್ತೆ. ಆದರೆ ವಿಧಾನಸೌಧದ ಕಟ್ಟಡ ಇದೆಯಲ್ಲ, ಏನು ನಮ್ಮ ಕೆಂಗಲ್ ಹನುಮಂತಯ್ಯನವರು ದೇವರ ಕೆಲಸ ಅಂತ ಏನು ಬರೆದಿದ್ದಾರೆ, ಆ ದೇವರ ಕೆಲಸ ಇವತ್ತು ಬಹಳ ಕಷ್ಟವಾಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಇನ್ನು ಹೆಚ್ಚಿಗೆ ನಾನು ಮಾತನಾಡಿದೆ. ಇಂಥ ಕಾರ್ಯಗಳು ನಡೀಲಿ. ಬರೀ ಮಂಜುನಾಥ್ ಅವರಲ್ಲಿ ನನ್ನ ಒಂದು ವಿನಂತಿ, ನಾವು ರಸ್ತೆ, ನೀರು ಇವುಗಳೆಲ್ಲ ಕೊಡ್ತೇವೆ. ಅದ್ರ ಜೊತೆಗೆ ತಾಲೂಕಿನ ಸಾಂಸ್ಕೃತಿಕವಾಗಿ ಕೂಡ ಬೆಳೆಸಿದಾಗ ಮಾತ್ರ ನಮಗೆ ಒಂದು ಸಂತೋಷ ಸಿಗುತ್ತೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳು ಇವತ್ತು ಎಲ್ಲರೂ ಸಂತೋಷ ಪಡಬೇಕು. ನಾನು ಹೆಚ್ಚಿಗೆ ಮಾತನಾಡಲ್ಲ. ಮಾಗಡಿನಲ್ಲಿ ಬಹಳಷ್ಟು ಪ್ರಥಮಗಳಿವೆ.
ನಂತರದಲ್ಲಿ ಶಾಸಕ ಎ ಮಂಜುನಾಥ್ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ಹಾಗೂ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು, ಬಾಲಗಂಗಾಧರನಾಥ ಸ್ವಾಮೀಜಿಗಳು ಹುಟ್ಟಿದಂತಹ ಮಾಗಡಿಯಲ್ಲಿ ಈ ದಿನ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರುವುದು ನಮಗೆ ಹೆಮ್ಮೆಯ ವಿಷಯ. ಕನ್ನಡ ಸಂಸ್ಕೃತಿಯನ್ನು ಬೆಳೆಸಬೇಕು ಎಂದರು.
ಸ್ವಾಮೀಜಿಗಳ ನಾವೆಲ್ಲರೂ ಅಂತರಾಳದಲ್ಲಿ ಸ್ಮರಣೆಯನ್ನ ಮಾಡಬೇಕು. ಅದೇ ರೀತಿ ಇನ್ನೋರ್ವ ಒಬ್ಬ ದಾರ್ಶನಿಕರು ನನ್ನದೇ ಕ್ಷೇತ್ರದಲ್ಲಿ ಅವರ ಜನ್ಮವನ್ನು ತಾಳಿದಂಥ ಬಾಗಂದೂರಿನ ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಯವರ ಆ ಒಂದು ಪುಣ್ಯಕ್ಷೇತ್ರ ಕೊಡುವ ನಾನು ಪ್ರತಿನಿಧಿಸಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಸಾಲು ಮರದ ತಿಮ್ಮಕ್ಕ ಎನ್ನುವಂಥ ಇಡೀ ಪ್ರಪಂಚವೇ ಆ ತಾಯಿಯನ್ನ ಸ್ಮರಣೆ ಮಾಡುವಂಥ ಜನ್ಮ ಕೊಟ್ಟಂಥ ತಾಲೂಕು ಈ ಮಾಗಡಿ ತಾಲೂಕು. ಈ ಕೆಂಪೇಗೌಡರ ನಾಡು. ನಾವು ಯಾವುದಕ್ಕೂ ಕಡಿಮೆ ಇಲ್ಲ. ಎಲ್ಲ ಕಾರ್ಯಕ್ರಮಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಸಾಂಸ್ಕೃತಿಕವಾಗಿ ನಾವು ಯಾವತ್ತಿಗೂ ಕೂಡ ಕಡಿಮೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದು ಅರ್ಥಪೂರ್ಣವಾದಂಥ ಸಮ್ಮೇಳನವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ತಾಲೂಕಿನ ಇತಿಹಾಸವನ್ನ, ನಮ್ಮ ತಾಲೂಕಿನ ಸಾಹಿತ್ಯದ ಬಗ್ಗೆ, ಭಾಷೆ ಬಗ್ಗೆ.
ವೇದಿಕೆಗೂ ಮುಂಚೆ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರಾದ ಡಾಕ್ಟರ್ ಮುನಿರಾಜಪ್ಪ ದಂಪತಿಗಳನ್ನು ಬೆಳ್ಳಿ ರಥದಲ್ಲಿ ಮಾಗಡಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶಾಲಾ ಕಾಲೇಜು ಮಕ್ಕಳೊಂದಿಗೆ ಡೊಳ್ಳು ಕುಣಿತ, ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು.
ನಂತರದಲ್ಲಿ ಮಾತನಾಡಿದ ಸಮ್ಮೇಳನಾಧ್ಯಕ್ಷರಾದ ಡಾಕ್ಟರ್ ಮುನಿರಾಜಪ್ಪ, ಮಾಗಡಿ ಇತಿಹಾಸ ಪ್ರಸಿದ್ಧ ತಾಣ, ಇದನ್ನು ಪ್ರವಾಸಿ ತಾಣವಾಗಿಸಬೇಕು, ಕನ್ನಡ ಸಂಸ್ಕೃತಿಯನ್ನು ಮರೆಯಬಾರದು. ಮಾಗಡಿ ಪಟ್ಟಣ ಬೆಂಗಳೂರಿಗೆ ಹತ್ತಿರವಿದ್ದರೂ ಅಭಿವೃದ್ಧಿಯಾಗಿಲ್ಲ ಎಂದರು.
ನಾಡಿನಂತಹ ಒಂದು ಕೃತಿ ನೀಡಿರುವ ಸಂದೇಶ ಇಡೀ ಜಗತ್ತಿಗೆ ಜಗತ್ತಿನ ಕಣ್ತೆರೆಸುತ್ತದೆ. ಪಂಪ ಹೇಳಿದ ಮಾತು ಮಾನವ ಕುಲ ತಾನೊಂದೇ ವಲಂ, ಇಡೀ ಜಗತ್ತು ಈ ಪದದತ್ತ ನೋಡಬೇಕಾಗಿದೆ. ಕನ್ನಡ ನಾಡನ್ನು ಮತ್ತು ಕನ್ನಡಿಗರನ್ನು ಕುರಿತು ಒಂಬತ್ತನೇ ಶತಮಾನದಲ್ಲಿ ಶ್ರೀ ವಿಜಯ ಹೇಳಿರುವಂತಹ ಮಾತನ್ನು ನಾನಿಲ್ಲಿ ಸ್ಮರಿಸುವುದು ಅಗತ್ಯ ಎಂದು ಭಾವಿಸುತ್ತದೆ. ಕಾವೇರಿಯಿಂದ ಮಾ ಅದರಿಂದಾಗಿ ಶ್ರೇಷ್ಠ ಸಂಸ್ಕೃತಿಯನ್ನ ಜನ ಮೈಗೂಡಿಸಿಕೊಂಡಿದ್ದಾರೆ. ಆದರೆ ಇಷ್ಟಾದರೂ ಬೆಂಗಳೂರಿಗೆ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿರುವಂತಹ ಮಾಗಡಿ ಅಭಿವೃದ್ಧಿಗೊಂಡಿದೆ. ಇದಕ್ಕೆ ನಾವೆಲ್ಲರೂ ಕಾರಣ. ಆದರೆ ಇದುವರೆಗೂ ಕೂಡ ಜನಪ್ರತಿನಿಧಿಗಳು ತಮ್ಮ ಕೈಲಾದ ಸೇವೆಯನ್ನು ಮಾಡಿದ್ದಾರೆ. ಆದರೆ ಈಗ ಒಳ್ಳೆಯ ಸಂದರ್ಭ ಬಂದಿದೆ. ನಮ್ಮ ಈಗ ತಾನೇ ಶಾಸಕರಾಗಿ ಪ್ರಚಂಡ ಬಹುಮತದೊಂದಿಗೆ ಬಂದಿರುವಂತಹ ಶಾಸಕರಾದ ಎ ಮಂಜುನಾಥ್ ಅವರು, ಮತ್ತೆ ಈಗಲೂ ಕೂಡ ಶಾಸನ ವಿಧಾನ ಪರಿಷತ್ತಿನ ಶಾಸಕರಾಗಿರುವಂತಹ ಎಚ್ ಎಂ ರೇವಣ್ಣ ಅವರು, ಮತ್ತೊಬ್ಬ ಹಿರಿಯರು ದೇವೇಗೌಡರು ಶಾಸಕರಾಗಿ, ಜೊತೆಗೆ ಡಿ ಕೆ ಸುರೇಶ್ ಅವರು ನಮ್ಮ ಸಂಸದರು, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಡಿ ಕೆ ಶಿವಕುಮಾರ್.
ಇದೇ ವೇಳೆಯಲ್ಲಿ ಪ್ರಸ್ತುತ ಎಂಬ ಕವನ ಸಂಕಲನ ಹಾಗೂ ಸೃಜನ ಎಂಬ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿದರು.
ಜೋರಾದ ಚಪ್ಪಾಳೆಯೊಂದಿಗೆ ಈ ಸ್ವರ್ಣ ಸಂಚಿಕೆ ಬಿಡುಗಡೆ ಮಾಡಬೇಕು. ಧನ್ಯವಾದಗಳು ಸರ್. ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ಸರ್.
ಹಾಗೂ ಇದೇ ವೇಳೆಯಲ್ಲಿ ಸಮ್ಮೇಳನಾಧ್ಯಕ್ಷರಾದ ಡಾಕ್ಟರ್ ಮುನಿರಾಜಪ್ಪ ಹಾಗೂ ಮಾಜಿ ಸಚಿವ ಎಚ್ ಎಂ ರೇವಣ್ಣನವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರುಗಳು ಹಾಗೂ ಸಾಹಿತಿಗಳು ಹಾಗೂ ಕವಿಗಳು, ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದರು. ಇದು ಇವತ್ತಿನ ಮಾಗಡಿ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕಾಗಿ ವೀಕ್ಷಿಸಿ ನಿಮ್ಮ ಓಂ ಟಿವಿಯಲ್ಲಿ. ವಂದನೆಗಳು.